ಯಾವುದೇ ಒಂದು ಸಮುದಾಯದ ಅಭಿವೃದ್ಧಿಗೆ ಹಲವಾರು ಕ್ಷೇತ್ರಗಳ ಅಭಿವೃದ್ಧಿ ಆಗಬೇಕಾಗತ್ತೆ. ಕಲೆ, ಸಾಹಿತ್ಯ, ಸಂಗೀತ, ವಿಜ್ಞಾನ, ತಂತ್ರಜ್ಞಾನ, ಸಂಶೋಧನೆ ಈ ರೀತಿಯಾಗಿ. ಅದೇ ರೀತಿಯಲ್ಲಿ ಉದ್ದಿಮೆ ಆಧುನಿಕ ಕಾಲದಲ್ಲಿ ಬಹು ಮುಖ್ಯವಾಗಿರ್ತಕ್ಕಂತಹ ಒಂದು ಕ್ಷೇತ್ರ. ಇದನ್ನು ಅರಿತುಕೊಂಡು ಒಂದು ಪ್ಲಾಟ್ಫಾರಮನ್ನು ಪ್ರಾರಂಭ ಮಾಡಲಾಗಿದೆ ಸಮುದಾಯದ ವತಿಯಿಂದ. ಅದರ ಹೆಸರೇ ಫಸ್ಟ್ ಸರ್ಕಲ್. ಫಸ್ಟ್ ಸರ್ಕಲಿನ ಉದ್ದಿಮೆಗಳ ಒಂದು ಆ ವಾರ್ಷಿಕ ಎಕ್ಸ್ಪೋ ಈ ವರ್ಷ ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಮೂರು, ನಾಲ್ಕು, ಐದನೇ ತಾರೀಕು ಪ್ರಾರಂಭ ಆಗ್ತಾ ಇದೆ ಅರಮನೆ ಮೈದಾನದಲ್ಲಿ. ತಮ್ಮೆಲ್ಲರನ್ನು ಕೂಡ ಈ ವರ್ಷದ ಫಸ್ಟ್ ಸರ್ಕಲಿನ ಎಕ್ಸ್ಪೋಗೆ ಆಮಂತ್ರಣ ಕೊಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಬಂದು ಸಮುದಾಯದ ಉದ್ಯಮಿಗಳು ಮಾಡಿರ್ತಕ್ಕಂಥ ಸಾಧನೆಯನ್ನು ನೋಡಿ ತಾವು ಕೂಡ ಉತ್ತೇಜನ ಪಡ್ಕೊಂಡು ತಾವು ಕೂಡ ಪ್ರೋತ್ಸಾಹಿತರಾಗಿ ಮುಂದೆ ತಾವು ಕೂಡ ಒಂದು ಉದ್ಯಮಿಗಳಾಗಲಿಕ್ಕೆ ಅವಕಾಶ ಇದೆ. ಇಂತಹದೊಂದು ಕಾರ್ಯಕ್ರಮಕ್ಕೆ ಸರ್ವರನ್ನು ಕೂಡ ನಾವು ಆಮಂತ್ರಣ ಮಾಡ್ತಾ ಇದ್ದೇವೆ. ಜೈ ಶ್ರೀ ಗುರುದೇವ್.